ಏಪ್ರಿಲ್ 12 ಮತ್ತು 13ರಂದು ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದ ಪ್ರಯುಕ್ತ ಜಿಲ್ಲಾದ್ಯಂತ ಹೊರಟಿರುವ ಕದಂಬ ಜ್ಯೋತಿ ಶುಕ್ರವಾರ ದಾಂಡೇಲಿ ತಲುಪಿದ್ದು, ದಾಂಡೇಲಿಯ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ತಾಲೂಕು ಆಡಳಿತದಿಂದ ಭವ್ಯ ಸ್ವಾಗತ ನೀಡಲಾಯಿತು.
ನಗರಸಭಾಧ್ಯಕ್ಷ ಅಶ್ಫಾಕ್ ಶೇಖ್ ಕದಂಬ ಜ್ಯೋತಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿ ಮಾತನಾಡುತ್ತಾ, ಬನವಾಸಿ ಇದು ನಮ್ಮ ನಾಡಿನ ಮೊದಲ ರಾಜಧಾನಿ, ಇದು ನಮ್ಮ ಹೆಮ್ಮೆ. ಕದಂಬೋತ್ಸವ ಕೂಡ ನಮ್ಮ ಜಿಲ್ಲೆಯ ದೊಡ್ಡ ಐತಿಹಾಸಿಕವಾದ ಉತ್ಸವವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನರು ಸೇರುವಂತಾಗಬೇಕು ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಆರಂಕುಶ ವಿಟ್ಟೊಡೆಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಹಾಡಿದ್ದ ಪಂಪ ನಡೆದಾಡಿದ ಈ ಬನವಾಸಿ ಇದು ಈ ನಾಡಿನ ಐತಿಹಾಸಿಕ ಪ್ರಜ್ಞೆಯಾಗಿದೆ. ಇಂತಹ ನೆಲದಲ್ಲಿ ನಡೆಯುತ್ತಿರುವ ಕದಂಬೋತ್ಸವ ಉತ್ತರ ಕನ್ನಡ ಜಿಲ್ಲೆಯ ಅಷ್ಟೇ ಅಲ್ಲ, ನಾಡಿನ ಹೆಮ್ಮೆಯಾಗಿದೆ. ಉತ್ಸವದಲ್ಲಿ ಸರ್ವರು ಪಾಲ್ಗೊಳ್ಳುವಂತಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪೌರಾಯುಕ್ತ ವಿವೇಕ್ ಬನ್ನೆ, ಉಪ ತಹಶೀಲ್ದಾರ್ ಗೋಪಿ ಚೌಹಾಣ್, ಕಂದಾಯ ನಿರೀಕ್ಷಕ ರಾಘವೇಂದ್ರ ಪಾಟೀಲ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭಾರತಿ ಎನ್, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ, ಜಿಲ್ಲಾ ಕಸಾಪ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ದಾಂಡೇಲಿ ತಾಲೂಕು ಕಸಾಪ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಗುರುಶಾಂತ ಜಡೆ ಹಿರೇಮಠ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಸಂದೇಶ್ ಜೈನ್, ನಗರಸಭಾ ಸದಸ್ಯ ನಂದೀಶ್ ಮುಂಗರವಾಡಿ, ಪ್ರಮುಖರಾದ ಎನ್ಆರ್ ನಾಯ್ಕ್, ದಿವಾಕರ್ ನಾಯ್ಕ್, ಬರ್ನಾಡ್ ಬೇಲಾ, ರಾಮಲಿಂಗ ಜಾಧವ್, ಸುಭಾಷ್ ನಾಯಕ್, ಸುರೇಶ್ ಮಡಿವಾಳ್, ರವಿ ಚೌಹಾಣ್, ನಗರಸಭೆ ಅಧಿಕಾರಿ ಬಾಳುಗವಾಸ್, ಮೈಕಲ್ ಫರ್ನಾಂಡಿಸ್ ಹಾಗೂ ಸಿಬ್ಬಂದಿಗಳು, ತಾಲೂಕು ಪಂಚಾಯತ್ ತಹಶೀಲ್ದಾರ್ ಕಾರ್ಯಾಲಯದ ದೀಪಾಲಿ ಪೆಡ್ನೇಕರ್, ಮುಕುಂದ್ ಬಸವನ್ಮೂರ್ತಿ, ಸಿಬ್ಬಂದಿಗಳು, ನಾಗರಿಕ ಪ್ರಮುಖರು ಉಪಸ್ಥಿತರಿದ್ದರು. Canara plus news, Dandeli.